ಒಂದ್ಸರಿ ಒಂದು ಊರಲ್ಲಿ ಒಬ್ರು ಗುರುಗಳು ಪ್ರವಚನ ಕೊಡ್ತಾ ಇರ್ತಾರೆ. ಅವ್ರ ಪ್ರವಚನ ಅಂದ್ರೆ ಊರವ್ರಿಗೆ ಎಷ್ಟಿಷ್ಟ ಅಂದ್ರೆ ಪ್ರತಿದಿನವೂ ಪ್ರತಿಯೊಬ್ರು ಬಂದು ಕೇಳ್ತಾ ಇರ್ತಾರೆ. ಆದ್ರೆ ಒಬ್ಬರು ಮಾತ್ರ ಇದಿಷ್ಟ ಆಗ್ತಾ ಇರೋದಿಲ್ಲ. ಅವನು ಒಂದಿನ ಗುರುಗಳಿಗೆ ಹತ್ರ ಬಂದು ಬಾಯಿಗೆ ಬಂದಂಗೆ ಬೈದು ಮನೆಗೆ ಹೋಗ್ತಾನೆ. ಮನೆಗೆ ಹೋದ್ಮೇಲೆ ಅವ್ನಿಗೆ ಅರ್ಥ ಆಗುತ್ತೆ ನಾನು ಮಾಡಿದ ತಪ್ಪು ಅಂತ. ಗುರುಗಳ ಹತ್ರ ಬಂದು ನಾನು ಹಾಗೆ ಮಾತಾಡಬಾರ್ದಾಗಿತ್ತು, ದಯವಿಟ್ಟು ಕ್ಷಮಿಸ್ಬಿಡಿ ಅಂತಾನೆ. ಗುರುಗಳು ಸರಿ ಕ್ಷಮಿಸ್ತೀನಿ, ಆದರೆ ನೀನು ಒಂದೊಂದು ಕೆಲಸ ಮಾಡಬೇಕು ಅಂತ ಇಮಿಡಿಯೇಟ್ಲಿ ಹೇಳ್ತಾನೆ. ಸರಿ ನಾನು ಮಾಡ್ತೀನಿ, ಏನು ಮಾಡ್ಬೇಕು ಹೇಳಿ ಅಂತ. ಈ ಅಂಗಳದಲ್ಲಿ ಎಲ್ಲೆಲ್ಲಿ ಪುಕ್ಕಗಳು ಬಿದ್ದಿದೆಯೋ ಅದನ್ನೆಲ್ಲ ಆಯ್ದುಕೊಂಡು ನನ್ನ ಹತ್ರ ತೊಗೊಂಡು ಬಾ ಅಂತಾನೆ. ತೊಗೊಂಡು ಬರ್ತಾನೆ ಅವನು ಆಯ್ಕೊಂಡು. ಇನ್ನೊಂದು ಕೆಲಸ ಇದೆ, ಇದನ್ನ ತಗೊಂಡು ಹೋಗಿ ಆ ರಸ್ತೆಯಲ್ಲಿ ಇಟ್ಟು ಬಾ ಅಂತ. ಇವನು ಹೋಗಿ ರಸ್ತೆಯಲ್ಲಿ ಇಟ್ಟು ಬರ್ತಾನೆ. ಕೊನೆಯದಾಗಿ ಇನ್ನೊಂದು ಚಿಕ್ಕ ಕೆಲಸ ಇದೆ, ಹೋಗಿ ಆ ಇಟ್ಟಿದೆಯಲ್ಲ ಪುಕ್ಕಗಳನ್ನ ಅದನ್ನು ವಾಪಸ್ ತಗೊಂಡ್ ಬಾ ಅಂತ. ಅವ್ನು ಹೋಗಿ ವಾಪಸ್ ತಗೊಂಡ್ ಬರಕ್ ಹೋದಾಗ ಅಲ್ಲಿ ಪುಕ್ಕಗಳೇ ಇರೋದಿಲ್ಲ, ಎಲ್ಲ ಚದುರು ಹೋಗಿರುತ್ತೆ. ಬಂದು ಗುರುಗಳ ಹತ್ರ ಹೇಳ್ತಾನೆ, ಎಲ್ಲ ಚದುರು ಹೋಗಿದೆ ಗುರುಗಳೇ, ನಾನು ಕಷ್ಟಪಟ್ಟಿದ್ರು ನಾಲ್ಕೈದು ಸಿಗ್ಬೋದಾಗಿತ್ತು ಅಷ್ಟೇ ಅಂತ. ಇದನ್ನ ನಾನು ಹಿಂಗೆ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತಾ ಇರೋದು. ಒಂದು ಸರಿ ಮಾತಾಡಿದ್ರೆ ಆ ಮಾತು ಚದುರಿ ಹೋಗುತ್ತೆ, ವಾಪಸ್ ಸಿಗೋದಿಲ್ಲ. ಯಾವತ್ತೂ ಮಾತಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು ಅಂತ ಹೇಳ್ತಾರೆ. ಪ್ರತಿ ಮಾತಿಗೂ ಮೂರು ದ್ವಾರಗಳಿರ್ಬೇಕಂತೆ. ಮೊದಲನೇದು, ಆ ಮಾತು ಸತ್ಯನ. ಎರಡನೇದು, ಆ ಮಾತು ದಯೆಯಿಂದ ಕೂಡಿದೆಯಾ. ಮೂರನೇದು, ಆ ಮಾತನ್ನ ಹೇಳೋ ಅವಶ್ಯಕತೆ ಇದೆಯಾ ಅಂತ ಅನ್ನೋದು. ಯಾವುದೇ ಮಾತು ಈ ಮೂರು ದ್ವಾರಗಳನ್ನ ಕ್ರಾಸ್ ಮಾಡಿ ಬರಲಿಲ್ಲ ಅಂತಂದ್ರೆ ಆ ಮಾತನ್ನ ನಾವು ಆಡಬಾರ್ದು ಅಂತ ಹೇಳ್ತಾರೆ. ನೀವಾಡೋ ಮಾತುಗಳು ಈ ಮೂರು ದ್ವಾರಗಳನ್ನ ಕ್ರಾಸ್ ಮಾಡಿ ಬರ್ತಾ ಇದೆಯಾ? ಯೋಚನೆ ಮಾಡಿ.